Hi friends, welcome back to my channel. ಇವತ್ತಿನ ಒಂದು ವಿಡಿಯೋನ ಯಾರೂ ಸಹ ಮಿಸ್ ಮಾಡ್ಕೋಬೇಡಿ, ಕೊನೆವರೆಗೂ ವಿಡಿಯೋನ ಒಂದು ಸ್ಕಿಪ್ ಮಾಡ್ದಿರ ನೋಡಿ. ಈಗ ನಾನು ಒಂದು ಬಟ್ಟೆ ಬಂದು ಲೈನಿಂಗ್ ಬಟ್ಟೆ 1.10 ತೊಗೊಂಡಿದ್ದೀನಿ. ಮತ್ತು ನಾನೀಗ ಮೆಜರ್ಮೆಂಟ್ ಬ್ಲೌಸಿಂದ ಮಾತ್ರ ಕಟ್ ಮಾಡೋವಂಥದ್ದು, ಟೇಪ್ ಯಾವುದೇ ಕಾರಣಕ್ಕೂ ಉಪಯೋಗಿಸಲ್ಲ. ಟೇಪ್ ಉಪಯೋಗಿಸ್ತೀರ ಕಟ್ ಮಾಡ್ತಾ ಇರೋವಂಥ ಬ್ಲೌಸ್ ಪೀಸ್ ಇದು. ಇದು ಬಂದು ಒಂದು ನಾರ್ಮಲ್ ಬ್ಲೌಸು, ರೌಂಡ್ ನೆಕ್ ಆಗಿರೋದ್ರಿಂದ ಈಗ ಇದನ್ನು ನಾನು ವೆಸ್ಟ್ ಎಷ್ಟು ಬೇಕೋ ಅಷ್ಟು ತೊಗೊಂಡು ಮತ್ತು 1 ಇಂಚು ಡಾಟಿಗೆ ಬಿಟ್ಟು ಮತ್ತು ಇದ್ರದ್ದು 2 ಎಕ್ಸ್ಟ್ರಾ ಬಿಟ್ಟಿದ್ದೀನಿ. ಈಗ ಒಂದು ಸ್ಕೇಲಲ್ಲಿ ಮಾರ್ಕ್ ಹಾಕ್ಕೊತಾ ಇದ್ದೀನಿ ನೋಡಿ. ಮತ್ತು ಇದು ಸೈಡ್ ಅಷ್ಟೇ, ಅದು ಎಷ್ಟಿದೆಯೋ ಮೆಜರ್ಮೆಂಟ್ ಬ್ಲೌಸಲ್ಲಿ ಅಷ್ಟಕ್ಕೆ ಹಾಕ್ಕೊಳ್ರಿ. ಆ ಕಾಲು ಇಂಚ್ ಮಾತ್ರ ನೀವು ಸ್ಟಿಚಿಂಗಿಗೆ ಮೇಲೆ ಬಿಟ್ಕೋಬೇಕಾಗುತ್ತೆ. ಈಗ ಲೆಂತ್ ತೊಗೋಬೇಕು ಅಂದರೆ ಆ ಶೋಲ್ಡ್ರಿಂದ ಹಿಡಿದು ಇಲ್ಲಿ ಕೊನೆ ವೆಸ್ಟ್ವರೆಗೂ ಒಂದು ಇದು ಮಾಡಿಕೊಂಡು ಶೋಲ್ಡ್ರಿಗೆ ಮಾರ್ಕ್ ಮಾಡಿಕೊಂಡು ಮತ್ತು ಸ್ಟಿಚಿಂಗಿಗೆ ಎಕ್ಸ್ಟ್ರಾ ಬಿಟ್ಕೊಳ್ಳಿ ಒಂದು ಕಾಲು ಇಂಚು, ಯಾಕೆಂದರೆ ಅದು ನಾರ್ಮಲ್ ಗೊತ್ತಾಗುತ್ತೆ. ಈ ಥರ ಕಟಿಂಗು ಕೆಲವೇ ಕೆಲವರು ಅಷ್ಟೇ ಹಾಕುವಂಥದ್ದು, ಅಂದರೆ ಟೇಪ್ ಇಲ್ದಿರ ಹಾಕೋದೇ ಇಲ್ಲ. ತುಂಬಾ ಒಂದು ಟೇಪ್ ಇಲ್ದಿರ ಹಾಕ್ಲೂಬಾರ್ದು, ಟೇಪ್ ಬೇಕೇ ಬೇಕಾಗುತ್ತೆ. ಆದರೆ ಕೆಲವೊಂದು ಬ್ಲೌಸಸ್ ನಾನು ಅರ್ಜೆಂಟ್ ಇದ್ದೆ, ನಾನು ಕೆಲವೊಂದು ಬ್ಲೌಸಸ್ನ ಇದೇ ಥರ ಹಾಕ್ತೀನಿ. ಬಟ್ ಫಿನಿಶಿಂಗ್ ಮಾತ್ರ ಪಕ್ಕಾ ಬರುತ್ತೆ. ನಾವು ಯಾವುದೇ ಕೆಲಸ ಮಾಡಬೇಕಾದ್ರೂ ಒಂದು ಧೈರ್ಯ ಬೇಕಷ್ಟೇ. ನೋಡಿ, ಈಗ ಇದು ಶೋಲ್ಡ್ರ್ ಎಷ್ಟಿದೆಯೋ ಅಷ್ಟಕ್ಕೆ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಎಷ್ಟು ಸ್ಟಿಚಿಂಗ್ ಬೇಕೋ ಅಷ್ಟು ಮಾತ್ರ ಬಿಟ್ಕೊತಾ ಇದ್ದೀನಿ. ಮತ್ತು ನಂತರ ಆರ್ಮಲ್ ಹತ್ರನೂ ಅಷ್ಟೇ ಕರೆಕ್ಟಾಗೇ ಬರುತ್ತೆ. ಇವಾಗ ಸ್ಕೇಲ್ ಹಾಕಿ ಮಾರ್ಕ್ ಮಾಡಿದ್ಮೇಲೆ ನೋಡಿರಿ, ನಾನು ಇವಾಗ ಏನು ಮಾಡ್ತಾಯಿದ್ದೀನೋ ಅದನ್ನು ನೀವು ನೋಡ್ತಾಯಿರಿ. ಈಗ ಇದು ಬಂದು ಬ್ಯಾಕಿಗೆ ಫಸ್ಟ್ ಕಟ್ ಮಾಡ್ತಾ ಇರೋದ್ರಿಂದ ಬ್ಯಾಕ್ ಇದ್ರದ್ದು ನೋಡಿಕೊಂಡು ಈಗ ಡೀಪ್ ನೋಡಿಕೊಂಡು ಒಂದು ಮಾರ್ಕ್ ಮಾಡಿ ಇಟ್ಕೊಂಡಿರ್ತೀನಿ. ಈಗ ಕಟ್ ಮಾಡೋದಿಲ್ಲ ಅದನ್ನು. ಬ್ಯಾಕು ಅಷ್ಟೇ, ಅದು ಡೀಪ್ ಎಷ್ಟಿದೆಯೋ ಅಷ್ಟನ್ನು ನೋಡ್ಕೊಂಡು ಒಂಚೂರು ಮಾತ್ರ ಎಕ್ಸ್ಟ್ರಾ ಬಿಟ್ಟಿರ್ತೀನಿ ಮೇಲೆ, ಅಂದರೆ ಪೈಪಿಂಗ್ ಕೊಡೋದಕ್ಕೋಸ್ಕರ. ನಂತರ ಈಗ ಆರ್ಮಲ್ ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಸಾರಿ, ಬ್ಯಾಕಿಗೆ ಮಾರ್ಕ್ ಮಾಡಿ ಅದು ಡೀಪ್ ಎಷ್ಟು ಬರುತ್ತೆ ಬ್ರಾಡು ತೋರಿಸ್ತಾ ಇದ್ದೀನಿ ನೋಡಿ. ಇದು ಸ್ವಲ್ಪ ಬ್ರಾಡು ಎಷ್ಟು ಬರುತ್ತೋ ಅಷ್ಟಕ್ಕೂ ಮಾರ್ಕ್ ಹಾಕ್ಕೊಂಡ್ರು ಅದು ಕಾಲು ಇಂಚ್ ಮುಂದಕ್ಕೆ ಬರಬೇಕಾಗುತ್ತೆ. ಯಾಕೆಂದರೆ ಅದು ಪೈಪಿಂಗ್ ಕೊಟ್ಟಾಗ ಅದು ಸ್ವಲ್ಪ ಒಳಗಡೆಗೆ ಹೋಗುತ್ತಲ್ವ, ಹಾಗಾಗಿ ನೀವು ಮುಂದಕ್ಕೆ ಬಂದು ಅದು ಬರೋದ್ರಿಂದ ನೀವು ಬ್ರಾಡ್ ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ. ಅದರಲ್ಲಿ ಎಷ್ಟಿದೆಯೋ ಅಷ್ಟೇ ಬ್ರಾಡ್ ಹಾಕಿರುವಂಥದ್ದು. ಈಗ ಸ್ಲೀವ್ಸ್ ಆರ್ಮಲ್ ಶೇಪ್ ತೆಗಿತಾ ಇದ್ದೀನಿ ನೋಡಿ, ಕರೆಕ್ಟಾಗಿ ಬಂದಿದೆ ಈಗ ನೋಡಿ, ಕರೆಕ್ಟಾಗಿದೆ. ಈಗ ಕಟ್ ಮಾಡ್ಕೊಂಬಿಡ್ತೀನಿ. ನನಗೆ ಯಾವಾಗಲೂ ಅಷ್ಟೇ, ಅಂದರೆ ಜಾಸ್ತಿ ಕಡಿಮೆ ಇದ್ದಾಗ ಇಲ್ಲ ಅಂದರೆ ಬೇರೆ ಟೈಮ್ಗಳಲ್ಲಿ ಅಷ್ಟೇ ನಾನು ಫಸ್ಟು ಫ್ರಂಟ್ ಕಟಿಂಗ್ ಹಾಕ್ಕೊಂಡು ಆಮೇಲೆ ಬ್ಯಾಕ್ ಕಟಿಂಗ್ ಹಾಕ್ಕೊಳ್ಳೋದು ನನಗೆ ಇದೇ ಥರನೇ ರೂಢಿ ಆಗಿಬಿಟ್ಟಿದೆ. ಹಾಗಾಗಿ ನಾನು ಇದೇ ಥರನೇ ಕಟಿಂಗ್ ಹಾಕೋದು. ಫಸ್ಟ್ ಬ್ಯಾಕ್ ಕಟಿಂಗ್ ಹಾಕ್ಕೊತೀನಿ, ನಂತರ ಫ್ರಂಟ್ ಕಟಿಂಗ್ ಹಾಕ್ಕೊತೀನಿ. ಯಾಕಂದರೆ ಒಂದೊಂದು ಮೆಜರ್ಮೆಂಟ್ 10 10 5 5 8 8 ಇದ್ದಾಗೆಲ್ಲನೂ ನನಗೆ ಫ್ರಂಟ್ ಹಾಕ್ಕೋಬೇಕು ಅಂದರೆ ಏನೋ ಒಂಥರ ಅಲರ್ಜಿ ಅಂತಲೇ ಹೇಳ್ಬೋದು. ಹಾಗಾಗಿ ನಾನು ಫಸ್ಟು ಬ್ಯಾಕ್ ಕಟಿಂಗ್ ಹಾಕ್ಕೊಂಡು ಫ್ರಂಟೇ ಹಾಕ್ಕೊಳೋ ಅಂಥದ್ದು. ನೋಡಿರಿ, ಈಗ ಫ್ರಂಟ್ ಹಾಕ್ಕೊತೀನಿ.
ನಮ್ಮ ಒಂದು ಈ ಕಟಿಂಗ್ ನೀವು ಕಲ್ತ್ಕೊಂಡ್ರೆ ತುಂಬಾ ಈಸಿ ಇರುತ್ತೆ, ಫಿಟ್ಟಿಂಗ್ ಮಾತ್ರ ಪರ್ಫೆಕ್ಟಾಗಿ ಬರುತ್ತೆ. ನಮ್ಮ ಶಾಪ್ಗಳಲ್ಲಿ ಯಾರೂ ಅಷ್ಟೇ ಫಿಟ್ಟಿಂಗು ಇಲ್ಲ ಅನ್ನೋ ಕಂಪ್ಲೇಂಟ್ ಇಲ್ಲ, ಇನ್ನು ಬೇಗ ಕೊಡಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಮಾತ್ರ ಇದೆ. ಬೇಗ ಕೊಡಲ್ಲ ಅಂತಂದರೆ ಅವ್ರಿಗೂ ಗೊತ್ತಿರುತ್ತೆ ನನಗೆ ತುಂಬಾ ಡಿಮ್ಯಾಂಡ್ ಇರುತ್ತೆ ಅಂತ. ಆದರೂ ಸಹ ಬೇಗ ಕೊಡಲ್ಲ, ಚೆನ್ನಾಗಿ ಹೊಲಿತಾರೆ ಬೇಗ ಕೊಡಲ್ಲ ಅನ್ನೋ ಒಂದು ಕಂಪ್ಲೇಂಟ್ ಮಾತ್ರ ನಾನು ಫೇಸ್ ಮಾಡ್ತಾಯಿದ್ದೀನಿ. ಬಟ್ ಅದನ್ನು ಏನು ಮಾಡೋಕ್ಕಾಗಲ್ಲ, ನಾನು ಅದನ್ನು ತಿದ್ಕೋಬೇಕು ಅಂದ್ಕೊತೀನಿ, ಎಷ್ಟೋ ಸಲ ಆಗೋದಿಲ್ಲ. ನೋಡಿ ಈಗ ಇದೆಲ್ಲ ಫ್ರೆಂಡ್ ಏನಿದೆಯೋ ಅದು ಬ್ಯಾಕ್ನ, ಅದು ಬ್ಯಾಕ್ ಎಷ್ಟಿತ್ತು ಅಷ್ಟಕ್ಕೆ ಇಟ್ಕೊಂಡು ಅದು ಕಟ್ ಮಾಡಿ ಎಕ್ಸ್ಟ್ರಾ ತೆಗೆದ್ಮೇಲೆ ಈಗ ಫ್ರಂಟಿಗೆ ಒಂದು ಮಾರ್ಕ್ ಹಾಕೋತೀನಿ. ಫ್ರಂಟ್ ಶೇಪ್ ತೊಗೋಬೇಕಲ್ವ, ಒಂದು ಅರ್ಧ ಒಂದು ಇಂಚು ಶೇಪ್ ತಕ್ಕೊಳ್ಳಿ ಫ್ರಂಟಿಗೆ. ಹಾಗಾಗಿ ನಾನು ಶೇಪ್ ಹಾಕ್ಕೊತಾ ಇದ್ದೀನಿ. ಈಗ ಫ್ರಂಟ್ ಬ್ಲೌಸಿಂದಲೂ ಅಷ್ಟೇ ಎಷ್ಟಿದೆ ಡೀಪ್ ನೋಡ್ಕೊಳ್ಳಿ, ಡೀಪ್ ನೋಡಿಕೊಂಡು ಮಾರ್ಕ್ ಮಾಡ್ಕೊಳ್ಳಿ. ಏನೇ ಮಾರ್ಕ್ ಮಾಡಬೇಕಾದ್ರೂ ಒಂದು ಕಾಲು ಇಂಚ್ ಎಕ್ಸ್ಟ್ರಾ, ಯಾಕೆ ಅಂದರೆ ಅದು ಪೈಪಿಂಗಿಗೆ ಹೋಗುತ್ತೆ. ನೋಡಿಕೊಂಡು ಸ್ವಲ್ಪ ತಲೆ ಉಪಯೋಗಿಸಿ, ಭಗವಂತ ಕೊಟ್ಟಿರೋದೇ ನಮಗೆ ತಲೆನ ಉಪಯೋಗಿಸಿ ಕೆಲಸ ಮಾಡೋದಕ್ಕೋಸ್ಕರ. ಇದು ಅಷ್ಟೇ, ಇಲ್ಲಿಂದ ಅಲ್ಲಿಗೆ ಮಾತ್ರ ಇದು ಮಾಡ್ಕೊಂಡಿದ್ದೀನಿ. ಈ ಒಂದು ಚೆಸ್ಟು ಬಸ್ಟ್ ಇದು ಕೊಡೋವಾಗ ಮಾತ್ರ ಸ್ವಲ್ಪ ನೋಡಿಕೊಂಡು ಆಯಾ ಅಳತೆ ಬ್ಲೌಸಲ್ಲಿ, ಯಾಕೆಂದರೆ ಕೆಲವ್ರಿಗೆ ಫ್ಲ್ಯಾಟಾಗಿರಬೇಕು ಅನ್ನೋದಿರುತ್ತೆ, ಇನ್ನು ಕೆಲವ್ರಿಗೆ ನಮಗೆ ಒಂದು ಇದ್ರಲ್ಲಿ ಬೇಕು ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಹೇಗೆ ಬೇಕೋ ಹಾಗೆ ನಾವು ಕೊಡಬೇಕಾಗುತ್ತೆ ಫಿನಿಶಿಂಗು. ಹಾಗಾಗಿ ನೋಡಿಕೊಂಡು ಕಟಿಂಗ್ ಹಾಕಿ ಆ ಒಂದು ಇದ್ರಲ್ಲಿ ಮಾತ್ರ. ನಾನು ಮೆಜರ್ಮೆಂಟಲ್ಲಿ ಎಷ್ಟಿತ್ತೋ ಅಷ್ಟೇ ತೊಗೊಂಡಿದ್ದೀನಿ. ಇದರಲ್ಲಿ ಯಾವುದೇ ಥರವಾದಂಥ ನನ್ನ ಮೆಥಡನ್ನು ನಾನು ಆದಷ್ಟು ಉಪಯೋಗಿಸಿಲ್ಲ, ಮೆಜರ್ಮೆಂಟಲ್ಲಿ ಏನಿದೆಯೋ ಅದನ್ನು ಮಾತ್ರ ತೊಗೊಂಡು ನಾನು ಮಾಡ್ತಾ ಇರೋವಂಥದ್ದು. ಯಾವುದೋ ಒಂದು ಚೇಂಜಸ್ ಆಗಿದ್ದರೆ ಒಂದೆರಡು ಅಷ್ಟೇ ಚೇಂಜಸ್ ಆಗಿರುತ್ತೆ. ನಾನು ಈ ಥರ ಮಾರ್ಕ್ ಹಾಕೊಳೋದೇ ಇಲ್ಲ ಹೊಲಿಬೇಕಾದ್ರೆ, ಬಟ್ ನಿಮ್ಗೆ ಅರ್ಥ ಆಗಲಿ ಅಂತ ಅಷ್ಟೇ ನಾನು ಹಾಕ್ತಾ ಇರೋದು. ನಮ್ಮ ಒಂದು ಟೈಲರ್ಸ್ಗೂ ಸಹ ವರ್ಕರ್ಸ್ಗೂ ಸಹ ನಾನು ಮಾರ್ಕ್ ಹಾಕ್ಕೊಡೋದಿಲ್ಲ ಈ ಥರ ಎಲ್ಲ ಇದು ಮಾಡಿ. ಅವ್ರಿಗೆ ಕೆಲವೊಂದು ಮೆಥಡ್ ಇರುತ್ತೆ, ಆ ಮೆಥಡ್ಗಳು ಅವ್ರಿಗೆ ಹೇಳ್ಬಿಟ್ರೆ ಅವರು ಹಾಕೋತಾರೆ. ನೀವು ಅಷ್ಟೇ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾಯಿರಿ ಆದಷ್ಟು. ನಿಮಗೂ ಕೆಲವೊಂದು ಐಡಿಯಾಸ್, ಸಿಂಪಲ್ ಐಡಿಯಾಸ್ ಅಷ್ಟೇ, ಇವೆಲ್ಲ ಸಿಂಪಲ್ ಸಿಂಪಲ್ಲೇನೆ ಒಂದು ನಿಮಗೆ ಎಷ್ಟೋ ಉಪಯೋಗ ಆಗುತ್ತೆ, ಕೆಲಸನೂ ಸಹ ಬೇಗ ಆಗುತ್ತೆ ಅಂತಲೇ ಹೇಳ್ಬೋದು. ಇದು ನಿಮಗೋಸ್ಕರ ನಾನು ಈ ಥರ ಮಾರ್ಕ್ ಮಾಡಿ ನಿಮಗೆ ತೋರಿಸೋದು ಯಾವ್ದು ಎಲ್ಲಿ ಬರಬೇಕು ಏನು ಅಂತ. ನೋಡಿ, ನಾನು ಯಾವುದೇ ಟೇಪ್ ಉಪಯೋಗಿಸಿಲ್ಲ, ಹಾಗೆ ಕಟಿಂಗು ಹಾಕಿ ನಿಮಗೆ ವಿಡಿಯೋನ ತೋರಿಸ್ತಾ ಇರೋವಂಥದ್ದು. ಕಟಿಂಗ್ ಟೇಪೇ ಉಪಯೋಗಿಸಿಲ್ಲ ನಾನು. ಈಗ ಇದು ಫ್ರಂಟು ನನಗೆ ಒಂದು ಏನಪ್ಪ ಅಂತಂದರೆ ಒಂದು ಪ್ರಾಬ್ಲಮ್ಮು, ನನಗೆ ಈ ಥರ ಇಲ್ಲ ಹಾಕಿ ಈ ಸೈಡಿಂದ ಫ್ರಂಟು ಡೀಪ್ ತೆಗಿಬೇಕು ಅಂದರೆ ಆಗಲ್ಲ, ನನಗದು ಅಷ್ಟು ಕರೆಕ್ಟಾಗಿ ಬರೋಲ್ಲ. ಹಾಗಾಗಿ ಉಲ್ಟಾ ಮಾಡಿನೇ ನಾನು ಡೀಪ್ ತೆಗಿಯೋಂಥದ್ದು.
ಎಷ್ಟು ಬೇಕೋ ಬ್ರಾಡ್ ನೋಡಿ ಕಟಿಂಗ್ ಮಾಡ್ಕೊಳ್ಳಿ. ಈಗ ಇದು ಸ್ಲೀವ್ಸ್ ಕಟ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ಸ್ ಲೆಂತ್ ಎಷ್ಟಿದೆಯೋ ನೋಡ್ಕೊಳ್ಳಿ. ಅದು ಒಂದು ಮೆಜರ್ಮೆಂಟಲ್ಲೇ ನೋಡ್ಕೊಂಡಿರೋಂಥದ್ದು ನಾನು. ಫಸ್ಟು ಸ್ಲೀವ್ಸ್ ಲೆಂತು ಮತ್ತು ಲೂಸ್ ಎಷ್ಟಿದೆಯೋ ನೋಡಿಕೊಂಡು ಒಂದು ಮಾರ್ಕ್ ಮಾಡಿಕೊಂಡು. ಏನು ಗೊತ್ತಾ, ಕಟಿಂಗ್ ಮಾಸ್ಟರ್ಗಳೆಲ್ಲನೂ ಈಗಂತೂ ತುಂಬಾ ಒಂದು ಡಿಮ್ಯಾಂಡ್ ಆಗ್ತಾಯಿದ್ದಾರೆ. ಕಟಿಂಗ್ ಮಾಸ್ಟರ್ ಸಿಗ್ತಾ ಇಲ್ಲ ಅಂತಲೇ ಹೇಳ್ಬೋದು. ಅವ್ರಿಗೆ ಈ ವಾರ ಬಂದಿದ್ದ ಪೇಮೆಂಟು ನೆಕ್ಸ್ಟ್ ವಾರ ಬರೋಷ್ಟೊತ್ತಿಗೆ ಕಟಿಂಗ್ ಮಾಸ್ಟರ್ ತುಂಬಾ ಒಂದು ಜಾಸ್ತಿ ಮಾಡಿರ್ತಾರೆ. ಅಂದರೆ ಮನೆಯಲ್ಲೇ ನಾವು ಆರ್ಡ್ರ್ ತೊಗೋತೀವಿ, ಮನೆಯಲ್ಲೇ ಹೊಲಿತೀವಿ ಅನ್ನೋರಿಗೆ ತುಂಬಾ ಒಂದು ಉಪಯೋಗ. ಬಟ್ ಕಟಿಂಗ್ ಕಲೀಲೇಬೇಕಾಗಿರೋಂಥ ಅನಿವಾರ್ಯತೆ ಈಗ ಬರ್ತಾಯಿದೆ. ಕಟಿಂಗ್ ಮಾಸ್ಟರ್ಸ್ ಇನ್ನೂ ಹೋಗ್ತಾ ಹೋಗ್ತಾ ತುಂಬ ಹೈ ಪೇಮೆಂಟ್ ಕೇಳ್ತಾರೆ. ಹೈ ಒಂದು ಪೇಮೆಂಟು ಕೇಳೋದು ಕೊಡೋಣ ಅಂತಂದ್ರೂ ಅವರ ಒಂದು ವರ್ಕ್ ಬಂದು ಒಂದು ದಿವಸಕ್ಕೆ ಒಬ್ಬ ಕಟಿಂಗ್ ಮಾಸ್ಟ್ರು ಬರೀ ಇಬ್ಬರಿಗೆ ಕಟಿಂಗ್ ಕೊಡ್ತೀವಿ ಅಂತಂದರೆ ನಮ್ಗೆ ಇನ್ನೇನು ಲಾಭ ಸಿಗುತ್ತೆ? ನಾವು ಅಂಗಡಿ ಬಾಡಿಗೆ ಕಟ್ಟಿ, ವರ್ಕರ್ಸ್ ಪೇಮೆಂಟ್ ಕೊಟ್ಟು, ಕರೆಂಟ್ ಬಿಲ್ಲು, ಮಿಷಿನ್ದು ಎಲ್ಲನೂ ಸೇರಿ. ಹಾಗಾಗಿ ನಾನು ಆದಷ್ಟು ಎಲ್ರಿಗೂ ಹೇಳ್ತಾ ಇದ್ದೀನಿ, ನೀವು ಶಾಪ್ ಮಾಡ್ತೀರೋ ಬಿಡ್ತೀರೋ ಗೊತ್ತಿಲ್ಲ, ಎಲ್ಲರೂ ಅಷ್ಟೇ ಕಟಿಂಗ್ ಕಲೀರಿ, ಕಟಿಂಗ್ ಕಡೆ ಸ್ವಲ್ಪ ಗಮನ ಕೊಡಿ. ಮುಂದೊಂದು ದಿನ ನಿಮಗೆ ಇದು ತುಂಬಾ ಒಂದು ಯೂಸ್ ಆಗುತ್ತೆ. ನೋಡಿ, ಸ್ಲೀವ್ಸ್ ಎಲ್ಲ ಶೇಪ್ ಹಾಕ್ಕೊಂಡಿದ್ದಾಯಿತು. ಈಗ ಕ್ರಾಸ್ ಬೆಲ್ಟ್ಗೆ ಹಾಕ್ಕೋತಾ ಇದ್ದೀನಿ. ಈ ಕ್ರಾಸ್ ಬೆಲ್ಟ್ಗೆ ಅದರಲ್ಲಿ ಬ್ಲೌಸಲ್ಲಿ ಎಷ್ಟಿತ್ತೋ ಅಷ್ಟೇ ಮಾರ್ಕ್ ಮಾಡ್ತಾ ಇರೋವಂಥದ್ದು, ಅಷ್ಟೇ ಮಾರ್ಕ್ ಮಾಡಿ ಕಟ್ಟಿಂಗ್ ಹಾಕ್ಕೊತಾ ಇರೋವಂಥದ್ದು. ಈ ಕ್ರಾಸ್ ಬೆಲ್ಟ್ ಕಟ್ಟಿಂಗಲ್ಲೂ ಅಷ್ಟೇ 2-3 ಥರ ಕಟ್ಟಿಂಗ್ ಮಾಡ್ತೀನಿ. ಅದು ನಾನು ಹೋಗ್ತಾ ಹೋಗ್ತಾ ಒಂದೊಂದೇ ವೀಡಿಯೋದಲ್ಲಿ ಹಾಕ್ತೀನಿ. ಯಾಕಂದರೆ ಎಲ್ಲ ವೀಡಿಯೋಸನ್ನು ನಾನು ಒಂದೇ ದಿವಸ ಅಪ್ಲೋಡ್ ಮಾಡೋಕ್ಕಾಗಲ್ಲ. ನನಗೂ ತುಂಬ ಒಂದು ಬ್ಯುಸಿ ಇರೋ ಕಾರಣ ನಾನು ನೋಡ್ಕೊಂಡು ನೋಡ್ಕೊಂಡು ನನ್ನ ಶೆಡ್ಯೂಲ್ಸ್ ಎಲ್ಲ ನೋಡ್ಕೊಂಡು ನಾನು ವಿಡಿಯೋ ಅಪ್ಲೋಡ್ ಮಾಡಬೇಕಾಗುತ್ತೆ. ಇದರಲ್ಲೂ ಅಷ್ಟೇ 2-3 ಥರ ಇದೆ ಈ ಕ್ರಾಸ್ ಬೆಲ್ಟ್ ಕಟ್ಟಿಂಗಲ್ಲೂ. ಯಾರ್ಯಾರಿಗೆ ಯಾವ್ಯಾವ ಥರ ಬೇಕೋ ಆ ಥರ ಒಂದು ಬ್ಲೌಸಸ್ನ ನಾವು ಕುಂಡಿಸ್ಬೋದು. ನೋಡಿ, ಎಲ್ಲ ಕಟ್ಟಿಂಗ್ ಆಯಿತು. ಇದು ಅಷ್ಟೇ ಶೇಪ್ ತೆಗ್ದಿಲ್ಲ, ಬ್ಯಾಕ್ ರೌಂಡ್ ಶೇಪ್ ತೆಗಿತಾ ಇದ್ದೀನಿ ನೋಡಿ.
ಇಷ್ಟೇ ಇದು ಕಟಿಂಗು. ಮತ್ತು ಇದು ಬಂದು ಮೇನ್ ಪೀಸ್ ಬಂದು ಒಂದು ಪಿಂಕ್ ಕಲರ್, ಅದೇ ಕಲರ್, ಅದಕ್ಕೆ ಇವಾಗ ಲೈನಿಂಗ್ ಕಟ್ ಮಾಡಿರೋ ಅಂಥದ್ದು. ಇದೆಲ್ಲ ಕಟಿಂಗ್ ಹಾಕಿ ಅವ್ರಿಗೆ ಈಗ ಅಂದರೆ ಒಂದು ಕಸ್ಟಮರ್ ಇವತ್ತೇ ಬರ್ತಾರೆ, ಅವ್ರಿಗೆ ಕೊಡ್ತೀನಿ ಅಂತ ಹೇಳಿದ್ದೀನಿ, ಹಾಗಾಗಿ ಕೊಡಬೇಕಾಗುತ್ತೆ ಇದು. ನೋಡಿ ಇಷ್ಟೇ ಇದು. ನಿಮಗೇನಾದರೂ ಅಕಸ್ಮಾತ್ ಕನ್ಫ್ಯೂಷನ್ ಇತ್ತು ಅಂದರೆ ಒಂದು ಮೆಸೇಜ್ ಕಮೆಂಟ್ ಮಾಡಿ, ನಾನು ಹೇಳ್ತೀನಿ. ಬಟ್ ಏನಂದರೆ ನಾನು ತೋರಿಸುವಂಥ ಕಟಿಂಗು ತುಂಬಾ ಈಸಿಯಾಗಿರುತ್ತೆ, ಮೈಂಡ್ಗೂ ಒಂದು ಅರ್ಥ ಆಗುತ್ತೆ ಅಂತ ಹೇಳ್ತಾ, ಯಾರ್ಯಾರಿಗೆಲ್ಲ ಕಟಿಂಗ್ ಕಲಿಯೋ ಆಸೆ ಇದೆ ಅವರೆಲ್ಲನೂ ಆದಷ್ಟು ಬೇಗನೆ ಒಂದು ಕಟಿಂಗ್ ಕಲ್ತ್ಕೊಳ್ಳಿ. ಮುಂದೊಂದು ದಿನ ನಿಮಗೆಲ್ರಿಗೂ ಸಹ ಹೆಲ್ಪ್ ಆಗುತ್ತೆ. ಇದು ಬಂದು ಮೆಜರ್ಮೆಂಟ್ಗೆ ಟೇಪ್, ಮೆಜರ್ಮೆಂಟ್ ಟೇಪೇ ಉಪಯೋಗಿಸ್ದಿರ ಕಟ್ ಮಾಡಿರೋವಂಥದ್ದು ಬ್ಲೌಸು. ಇದು ಫಿಟ್ಟಿಂಗು ಅಷ್ಟೇ ಕರೆಕ್ಟಾಗೆ ಬರುತ್ತೆ ಅನ್ನೋದು ನನ್ನ ಒಂದು ಇದು ಅಂತಲೇ ಹೇಳ್ಬೋದು. ಕರೆಕ್ಟಾಗಿ ಬಂದೇ ಬರುತ್ತೆ ಇದು. ಯಾವುದೇ ಟೈಲರ್ಸ್ಗಾಗಲಿ ಧೈರ್ಯ ಅನ್ನೋದು ಎಷ್ಟು ಮುಖ್ಯನೋ ಕಾನ್ಫಿಡೆಂಟ್ ಅನ್ನೋದು ಅಷ್ಟೇ ಮುಖ್ಯವಾಗಿರಬೇಕು, ತಾಳ್ಮೆ ಅನ್ನೋದು ಅದಕ್ಕಿಂತ ಮುಖ್ಯವಾಗಿರಬೇಕು. ಎಲ್ಲರೂ ಅಷ್ಟೇ ಈ ಕೆಲಸನ ನಾವು ಎಷ್ಟು ಇಷ್ಟಪಟ್ಟು ಮಾಡ್ತೀವೋ ಅಷ್ಟೇ ನಮಗೆ ಒಂದು ಕೀರ್ತಿ, ಯಶಸ್ಸು ಎಲ್ಲ.